ಎಲ್ರಿಗೂ ನಮಸ್ಕಾರ. Yashogaathe ಚಾನಲ್ಗೆ ತಮ್ಮೆಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ದಿನ ನಾವು ಸೊಪ್ಪು ಸಾಂಬಾರು ಅಥವಾ ಮಸ್ಸೊಪ್ಪು ಸಾರು ಅಂತ ಹೇಳಿ ಕರಿತೀವಿ, ಅದನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ತುಂಬಾ ರುಚಿಯಾಗಿರುತ್ತೆ ಇದು ಸಾಂಬಾರು. ಮೊದಲಿಗೆ ನಾನು ಒಂದು ಸ್ವಲ್ಪ ಅಂದರೆ ಕೈಯಲ್ಲಿ ಒಂದು ಹಿಡಿಯಷ್ಟು ಬೇಳೆನ, ತೊಗರಿ ಬೇಳೆನ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಂಡು ಒಂದೆರಡು ಸಲ ತೊಳ್ಕೊಳ್ಳಿ. ತೊಳೆದಿಟ್ಕೊಂಡು ಮತ್ತೆ ಚೆನ್ನಾಗಿರೋ ನೀರನ್ನು ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ, ಒಂದೆರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದೇ ಇರೋದು, ಜೊತೆಗೆ ಒಂದು ಈರುಳ್ಳಿನ ಸಿಪ್ಪೆ ತೆಗೆದು ಹಾಗೆ ಕಟ್ ಮಾಡಾಕ್ತಾಯಿದ್ದೀನಿ, ಯಾಕಂದರೆ ಆಮೇಲೆ ರುಬ್ಬಬೇಕು ಇದನ್ನೆಲ್ಲ. ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಒಂದು ದೊಡ್ಡ ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು. ನೀವು ಟೊಮೊಟೊ ಬೇಕು ಅಂದರೆ ಒಂದು ಟೊಮೊಟೊನೂ ಕೂಡ ಆ್ಯಡ್ ಮಾಡ್ಕೋಬೋದು, ನಾನಿಲ್ಲಿ ಟೊಮೊಟೊ ಹಾಕ್ತಾಯಿಲ್ಲ. ಜೊತೆಗೆ ನೋಡಿ, ಇಲ್ಲಿ ನಾನು ಮೂರು ರೀತಿಯಾದಂತಹ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಮೇಯ್ನ್ ಈ ಸೊಪ್ಪುಗಳನ್ನ ಮಸ್ಸೊಪ್ಪು ಸೊಪ್ಪು ಅಂತಾರೆ. ಪಾಲಕ್ ಸೊಪ್ಪು, ಮತ್ತು ಮೆಂತ್ಯ ಸೊಪ್ಪು, ಮತ್ತು ಸಬ್ಸಿಗೆ ಸೊಪ್ಪು. ಈ ಮೂರು ಸೊಪ್ಪುಗಳನ್ನು ಮಸ್ಸೊಪ್ಪು ಸಾಂಬಾರಿಗೆ ಮೇಯ್ನಾಗಿ ಬಳಸ್ತಾರೆ. ಈ ಮಾಮೂಲಿ ನಾವು ಹೊಲಗಳಲ್ಲಿ ಕಿತ್ಕೊಂಬಂದಂಥ ಸೊಪ್ಪಲ್ಲೂ ಕೂಡ ಮಸ್ಸೊಪ್ಪು ಮಾಡ್ಬೋದು. ಈ ಹೊರಗಡೆ ದುಡ್ಡು ಕೊಟ್ಟು ತೊಗೊಂಡು ಮಾಡ್ತೀನಿ ಅಂತ ಅಂದರೆ ಈ ಮೂರು ಸೊಪ್ಪುಗಳು ಮೇಯ್ನು: ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು. ಈ ಮೂರನ್ನು ನೀಟಾಗಿ ಆಲ್ರೆಡಿ ಬಿಡಿಸಿಟ್ಕೊಂಡಿದ್ದೀನಿ ನಾನು. ಅದನ್ನು ಒಂದೆರಡು ಸಲ ಚೆನ್ನಾಗಿ ತೊಳೆದು, ಯಾಕಂದರೆ ಮರಳು ಮಣ್ಣು ಎಲ್ಲ ಇರುತ್ತೆ, ಹಾಗಾಗಿ ಒಂದೆರಡು ಸಲ ನೀಟಾಗಿ ತೊಳ್ಕೊಳ್ಳಿ. ಯಾಕೆ ಪಾಲಕ್ ಎಲೆ ಮಧ್ಯೆ ಎಲ್ಲ ಇರುತ್ತೆ, ಸ್ವಲ್ಪ ಎಲೆಗಳನ್ನ ದೊಡ್ಡ ದೊಡ್ಡ ಎಲೆ ಇದ್ದರೆ ಅದನ್ನು ಬಿಡಿಸಿ ಕ್ಲೀನ್ ಮಾಡುವಾಗಲೇ ನೀವು ಅದನ್ನು ಬಿಡಿಸಿ ನೀಟಾಗಿ ನೋಡಿಟ್ಕೋಬೇಕು, ಇಲ್ಲಾಂದರೆ ದೊಡ್ಡ ದೊಡ್ಡ ಕಲ್ಲುಗಳೆಲ್ಲ ಇರುತ್ತೆ ಅದರಲ್ಲಿ. ನೋಡಿ, ನೀಟಾಗಿ ಒಂದೆರಡು ಸಲ ಇದನ್ನು ನೀಟಾಗಿ ತೊಳೆದಿಟ್ಕೋಬೇಕು. ನೋಡಿ, ಹೀಗೆ ನೀಟಾಗಿ ತೊಳೆದಿಟ್ಕೊಳ್ಳಿ. ತೊಳೆದಿಟ್ಕೊಂಡು ಆ ಸೊಪ್ಪನ್ನು ಡೈರೆಕ್ಟಾಗಿ ಕಟ್ ಮಾಡೋದೇನು ಬೇಡ. ಹಾಗೆ ನಾವೀಗ ಏನು ಐಟಮ್ ಎಲ್ಲ ಹಾಕ್ಕೊಂಡ್ವಿ ಅದರೊಳಗಡೆ ಬೇಳೆ ಜೊತೆ ಇದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ, ಇಲ್ಲಿ ನಾನು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಉಪ್ಪನ್ನು ಹಾಕಿ ಎರಡು ವಿಷಲ್ ಕೂಗ್ಸಿದ್ರೆ ಸಾಕು. ಎರಡು ವಿಷಲ್ ಕೂಗ್ ಕೂಗ್ಸಿಟ್ಕೋಬೇಕು. ಕೂಗಿಸಿ ಆದಮೇಲೆ ವಿಷಲನ್ನ ಅಂದರೆ ಹಬೆ ತೆಗೆದುಬಿಟ್ಟು ಲಿಡ್ ಓಪನ್ ಮಾಡಿ ನೋಡಿ, ಏನು ಸೊಪ್ಪು ಮತ್ತು ನಾವು ಬೆಳ್ಳುಳ್ಳಿ ಹಾಕಿದ್ವಿ, ಈರುಳ್ಳಿ, ಹುಣಸೆಹಣ್ಣು ಎಲ್ಲವನ್ನು ಕೂಡ ಒಂದು ತಟ್ಟೆಗೆ ಅದನ್ನು ನೀರನ್ನ ಬಿಟ್ಟು ತೊಗೊಂಡು ತೆಗೆದಿಟ್ಕೋಬೇಕು. ಯಾಕಂದರೆ ಇದನ್ನೆಲ್ಲ ಗ್ರೈಂಡ್ ಮಾಡ್ಬೇಕು ನಾವು. ರುಬ್ಬುವಾಗ ಬಿಸಿ ಇದ್ದರೆ ಏನಾಗುತ್ತೆ, ಅದು ಪೂರ್ತಿ ಅಡುಗೆ ಮನೆ ಎಲ್ಲ ಗಲೀಜಾಗೋ ಥರ ಎಲ್ಲ ಕಡೆ ಚೆಲ್ಲುತ್ತೆ. ಹಾಗಾಗಿ ಇದನ್ನು ಮೊದಲು ತಣ್ಣಗಾಗಕ್ಕಿಟ್ಟು ಆಮೇಲೆ ನಾವು ಬೇರೆ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಮಿಕ್ಸಿ ಜಾರಿಗೆ ಅರ್ಧ ಹೋಳು ಮೀಡಿಯಮ್ ತೆಂಗಿನಕಾಯಲ್ಲಿ ಅರ್ಧ ಹೋಳು ತೆಂಗಿನಕಾಯನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುರ್ಕೋಬೋದು, ನಾನು ಅಲ್ಲಿ ಕ ಅದು ಕರೆಕ್ಟಾಗಿ ಬಿಟ್ಕೊಂಡ್ಬಿಡ್ತು, ಹಾಗಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಸೊಪ್ಪು ತಣ್ಣಗಾಗಿದೆ, ಹಾಗಾಗಿ ಮೇಯ್ನಲ್ಲಿ ರುಬ್ಬುವಂಥದ್ದೇನಿದೆ ಈರುಳ್ಳಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಹುಣಸೆಹಣ್ಣು ಅಂತಹದನ್ನು ಫಸ್ಟ್ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ತರಿ ತರಿಯಾಗಿ ನೋಡಿ ಈ ಹದದಲ್ಲಿ, ತೀರಾ ನುಣ್ಣಗೆ ಮಾಡಿದ್ರೆ ಸಾಂಬಾರು ಚೆನ್ನಾಗಿರಲ್ಲ, ಹಾಗಾಗಿ ತರಿ ತರಿಯಾಗಿ ರುಬ್ಕೋಬೇಕು. ರುಬ್ಕೊಂಡು ನೆಕ್ಸ್ಟು ಇನ್ನೊಂದು ಸ್ವಲ್ಪ ಉಳಿಸ್ಕೊಂಡಿದ್ನಲ್ಲ ಅದನ್ನು ಜಸ್ಟ್ ಒಂದೆರಡು ರೌಂಡ್ ಅಷ್ಟೇ ತಿರುಗಿಸಿದ್ರೆ ಸಾಕು, ತೀರಾ ನುಣ್ಣಗಾಗೋದು ಬೇಡ. ಇಲ್ಲಿ ನೋಡಿ ಒಗ್ಗರಣೆಗೆ ನಾನು ಒಂದು ಪಾತ್ರೆಗೆ ಎಣ್ಣೆ ಹಾಕಿಟ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ ಅದು ಕಾಯ್ದ ಮೇಲೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ, ಒಂದು ಒಣಮೆಣ್ಸಿನ್ಕಾಯಿನ ಹಾಗೆ ಮುರಿದು ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿಬೇವು ಮತ್ತು ಬೆಳ್ಳುಳ್ಳಿ, ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿಯನ್ನು ನೀಟಾಗಿ ಸಿಪ್ಪೆ ತೆಗೆದು ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಕಡಿಮೆ ಊರಿನಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಫ್ರೈ ಆಗೋವರೆಗೂ, ಜಾಸ್ತಿ ಉರಿ ಇಟ್ಟರೆ ಸೀದೋಗುತ್ತೆ, ಸ್ವಲ್ಪ ಕಡಿಮೆ ಉರಿನಲ್ಲಿ ತಿರುಗ್ತಾ ಇರಬೇಕು. ಇದಕ್ಕೆ ನಾನು ಒಣಮೆಣ್ಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ, ಜೊತೆಗೆ ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ನಾವೇನು ರುಬ್ಬಿಟ್ಕೊಂಡಿದ್ವಿ ಮತ್ತು ಬೇಳೆ ಬೆಂದು ನೀರು ಉಳಿದಿತ್ತಲ್ಲ ಅದರಲ್ಲಿ ಸ್ವಲ್ಪ ಬೇಳೆ ಇತ್ತು, ಎಲ್ಲವನ್ನು ಕೂಡ ಒಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಅದನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ನೀವು ಗಟ್ಟಿ, ನಿಮಗೆ ಸಾಂಬಾರು ಯಾವ ಪ್ರಮಾಣದಲ್ಲಿ ಗಟ್ಟಿ ಬೇಕು ಅದನ್ನು ನೋಡಿ ನೀವು ನೀರನ್ನು ಸೇರಿಸ್ಕೋಬೇಕು ಇದಕ್ಕೆ. ನನಗೆ ಇನ್ನೂ ಸ್ವಲ್ಪ ಇದು ಕುದ್ದಾಗ ಇನ್ನೂ ಗಟ್ಟಿ ಆಗುತ್ತೆ ಅಂತ ಅನ್ನಿಸ್ತಾ ಇದೆ, ಬೇಳೆ ಹಾಕಿದ್ದೀವಲ್ಲ ಹಾಗಾಗಿ. ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೋತಾ ಇದ್ದೀನಿ. ಜೊತೆಗೆ ಒಂದೂವರೆ ಚಮಚದಷ್ಟು ಮನೆಯಲ್ಲೇ ಮಾಡಿದಂಥ ಮಾಮೂಲಿ ಖಾರದ ಪುಡಿ ಏನು ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ವರ್ಷಕ್ಕಾಗುವಷ್ಟು, ಆ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಉಪ್ಪು ಮೊದಲೇ ಹಾಕಿರ್ತೀವಿ, ಹಾಗಾಗಿ ಸ್ವಲ್ಪ ರುಚಿ ನೋಡಿ ಉಪ್ಪನ್ನು ಸೇರಿಸ್ಕೊಳ್ಳಿ. ಮತ್ತು ಚಿಟಿಕೆ ಅರಿಶಿನ, ಚಿಟಿಕೆ ಅರಿಶಿನವನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇಷ್ಟೆಲ್ಲವನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ಕುದಿಯೋದಕ್ಕೆ ಬಿಡಬೇಕು. ಚೆನ್ನಾಗಿ ಕುದಿಬೇಕು. ಎಷ್ಟು ಕುದಿಬೇಕು ಅಂತ ಹೇಳಿದ್ರೆ, ನಾವು ಏನು ಸಾಂಬಾರು ಲೆವೆಲ್ ಇತ್ತು ಅದಕ್ಕಿಂತ ಅದು ಒಂದು ಅರ್ಧ ಅಥವಾ ಒಂದು ಇಂಚಷ್ಟು ಒಳಗಡೆಗೆ ಕಡಿಮೆ ಆಗಿರಬೇಕು, ಕುದ್ದು ಅದು ಕಡಿಮೆ ಆಗಿರಬೇಕು. ಆವಾಗ ನೋಡಿ ಸಾಂಬಾರು ಹದ ಬಂದಿದೆ, ಕರೆಕ್ಟಾಗಿ ಕುದ್ದಿದೆ, ಬೆಂದಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಹಲವಾರು ರೀತಿ ಮಸ್ಸೊಪ್ಪು ಸಾಂಬಾರು ಮಾಡ್ತಾರೆ, ಇದು ನಾನು ಮಾಡುವಂತಹ ಶೈಲಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ರುಚಿ ಹೇಳಿ. ನೀವು ಮತ್ತೆ ಉಪ್ಪು ಖಾರ ಬೇಕು ಅಂತ ಹೇಳಿಸಿದ್ರೆ ನೀವು ಮತ್ತೆ ರುಚಿ ನೋಡಿ ಇದಕ್ಕೆ ಹಾಕ್ಕೊಬೋದು.
ನೋಡಿ, ಈಗೆಲ್ಲ ಮಿಕ್ಸ್ ಆಗಿದೆ. ಸ್ವಲ್ಪ ಹೊತ್ತು ಇದನ್ನು, ಅಂದರೆ ಒಂದು ಹತ್ತು ನಿಮಿಷನಾದರೂ ಕುದಿಬೇಕು ಇದು. ನೋಡಿ, ಇವಾಗ ಕುದೀತಾ ಇದೆ, ನೀವೇ ನೋಡ್ಬೋದು. ಅದರಲ್ಲಿ ಪ್ರಮಾಣ ಕೂಡ ಕಡಿಮೆ ಆಗಿದೆ, ಅಲ್ಲಿ ಲೈನ್ ಇದೆ ನೋಡಿ. ಇವಾಗ ಇದನ್ನು ಆಫ್ ಮಾಡಿ ಇದ್ರ ಜೊತೆ ತುಪ್ಪ ಸೇರಿಸಿ ಬಿಸಿ ಅನ್ನ ಬಿಸಿ ಮುದ್ದೆ ಜೊತೆ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಹೇಳಿ. ಇಂತಹ ಹೆಲ್ದಿ ರೆಸಿಪಿಗಳಿಗೋಸ್ಕರ ನನ್ನ Yashogaathe ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಆನ್ ಮಾಡಿಟ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋಸ್ ಹಾಕಿದ್ರೂ ಕೂಡ ಆ ಅಪ್ಡೇಟ್ಸ್ ನಿಮ್ಮ ನೋಟಿಫಿಕೇಷನ್ಸಲ್ಲಿ ನಿಮಗೆ ತೋರಿಸುತ್ತೆ. ಹೇಳಿದ್ನಲ್ಲ, ಹಲವಾರು ವಿಧಾನ ಇದೆ, ಇದು ಒಂದು ವಿಧಾನ. ಪ್ರಯತ್ನ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಕೆಲವರು ಖಾರದ ಪುಡಿ ಹಾಕ್ತಾನೆ ಬರೀ ಮೆಣಸಿನ್ಕಾಯಿನೇ ಹಾಕಿ ಮಾಡ್ತಾರೆ, ಹಾಗೂ ಕೂಡ ಮಾಡ್ತಾರೆ. ಆದರೆ ನಾನು ಮೆಣಸಿನ್ಕಾಯಿ ಜಾಸ್ತಿ ಬಳಸ್ತಾ ಇರೋದ್ರಿಂದ ಹೀಗೆ ಮಾಡ್ತಾಯಿದ್ದೀನಿ. ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಧನ್ಯವಾದಗಳು.